ವೀಕ್ಷಕ ಬಂಧುಗಳಲ್ಲಿ ಕೃತಜ್ಞಾಪೂರ್ವಕ ವಂದನೆಗಳು. ತಮಗೆಲ್ಲರಿಗೂ ಅಕ್ಷಯ ತೃತೀಯ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣವರ ಜನ್ಮದಿನದಂದು ಶುಭ ಗಳಿಗೆಯ ಶುಭಾಶಯಗಳು. ನಾನು ಈ ವಿಡಿಯೋವನ್ನು ಮಾಡಲು ಉದ್ದೇಶ ತಮ್ಮ ಜೊತೆಗೆ ಒಂದಿಷ್ಟು ವಿಚಾರಗಳನ್ನು ನನ್ನ ವಾಹಿನಿಗೆ ಸಂಬಂಧಪಟ್ಟಂತೆ ಹಂಚಿಕೊಳ್ಳಲು ನಾನು ಬಯಸಿದ್ದೇನೆ. ಆತ್ಮೀಯರೇ, ನಾನು ಬಾಗಲಕೋಟೆ ಜಿಲ್ಲೆಯ ಮುಧೋಳ ರನ್ನನ, ಕವಿಚಕ್ರವರ್ತಿ ರನ್ನನ ಹುಟ್ಟೂರಾದ ಮುಧೋಳ ತಾಲೂಕಿನ ಕಸ್ಬಾ ಜಂಬಗಿ ಎಂಬ ಗ್ರಾಮದ ಒಬ್ಬ ಸಾಮಾನ್ಯ ಮನೆತನದವ. 1967ರಲ್ಲಿ ಜನಿಸಿದ ನಾನು ನನ್ನ ಪ್ರಾಥಮಿಕ ಶಿಕ್ಷಣವನ್ನು ಸ್ಥಳೀಯ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ ಮುಗಿಸಿ, ಹೈಸ್ಕೂಲ್ ವಿದ್ಯಾಭ್ಯಾಸಕ್ಕಾಗಿ ಮುಧೋಳದ ಪ್ರತಿಷ್ಠಿತ RMG ಕಿರಿಯ ಮಹಾವಿದ್ಯಾಲಯದಲ್ಲಿ ಪ್ರವೇಶವನ್ನು ಪಡೆದು, ವಿದ್ಯಾಭ್ಯಾಸದ ಜೊತೆಗೆ ಅಲ್ಲಿಯ ಪರಿಸರ ಮತ್ತು ಸಾಂಸ್ಕೃತಿಕ ಚಟುವಟಿಕೆ, ಶಿಕ್ಷಕರ ಪ್ರಭಾವದಿಂದಾಗಿ ಸಾಹಿತ್ಯ ಸಾಂಸ್ಕೃತಿಕತೆ ಕಡೆಗೆ ಒಲವು ಮೂಡಿ, ಆಗಿಂದಲೇ ಒಂದಿಷ್ಟು ಕವನಗಳ ರಚನೆ, ವಾಚನ, ಹಾಡುಗಾರಿಕೆ ಈ ಥರನಾಗಿ ನನ್ನನ್ನು ನಾನು ತೊಡಗಿಸಿಕೊಳ್ಳುತ್ತಾ ಬಂದೆ. 1993ರಲ್ಲಿ ಪದವಿ ಅದೇ ಮುಧೋಳದ SR Kanti ಮಹಾವಿದ್ಯಾಲಯದಿಂದ ಮುಗಿಸಿ, ಪದವಿ ಮುಗಿಸಿ ಬರುವಾಗ ನಾನೊಬ್ಬ ಸಾಹಿತ್ಯಿಕ ಪ್ರೇಮಿಯಾಗಿ, ಓದುಗನಾಗಿ ರೂಪುಗೊಂಡಿದ್ದೆ. ಇದೆಲ್ಲಕ್ಕೂ ಕಾರಣವಾಗಿರ್ತಕ್ಕಂಥ ನನ್ನನ್ನು ಸಾಂಸ್ಕೃತಿಕವಾಗಿ ಮತ್ತು ಸಾಹಿತ್ಯಿಕವಾಗಿ ಹಾಗೂ ಶೈಕ್ಷಣಿಕವಾಗಿಯೂ ಕೂಡ ಪ್ರೋತ್ಸಾಹಿಸಿರ್ತಕ್ಕಂಥ ಎಲ್ಲ ಗುರು ವೃಂದಕ್ಕೆ ನಾನು ಕೃತಜ್ಞತೆಗಳನ್ನು, ವಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲು ಇಚ್ಛಿಸ್ತೇನೆ. ಇದಾದ ನಂತರ ಆಧುನಿಕತೆಯ ಭರಾಟೆಯೊಳಗೆ ಎಲ್ಲರ ಜೊತೆಗೂ ನಾವು ನಮ್ಮ ಇರುವಿಕೆಯನ್ನು ತೋರಿಸಿಕೊಳ್ಳುವುದಕ್ಕಾಗಿ ಫೇಸ್ಬುಕ್ಕು, ವ್ಯಾಟ್ಸಪ್ಪು ಇನ್ನಿತರ ಸಾಮಾಜಿಕ ಜಾಲತಾಣಗಳನ್ನು ಬಳಸುವುದರ ಜೊತೆಗೆ 2020ರಲ್ಲಿ ಫೆಬ್ರವರಿಯಲ್ಲಿ ಗೆಳೆಯರ ಒಂದು ಸಹಕಾರದೊಂದಿಗೆ ನಾನು ಕೂಡ ಯೂಟ್ಯೂಬ್ ಎಂಬ ಹೊಸ ಆವಿಷ್ಕಾರದೊಂದಿಗೆ ನನ್ನನ್ನು ನಾನು ತೊಡಗಿಸಿಕೊಂಡು ಮೊದಲು ಮೊದಲು ನಾನು ವೃತ್ತಿಯಿಂದ ಜೀವ ವಿಮಾ ಸಲಹೆಗಾರನಾಗಿರುವುದರಿಂದ ಮತ್ತು ಜೀವ ವಿಮಾ ಪ್ರತಿನಿಧಿಗಳ ನೇಮಕಾತಿಯ ಜವಾಬ್ದಾರಿಯನ್ನು ಕೂಡ ಹೊಂದಿರುವುದರಿಂದ ಜೀವ ವಿಮೆಯ ಮಹತ್ವ ಮತ್ತು ಪ್ರತಿನಿಧಿಗಳಾಗಲು ಅನುಸರಿಸಬೇಕಾದ ರೀತಿ ರಿವಾಜು, ಅಲ್ಲದೆ ಅದರ ಲಾಭಾಂಶಗಳ ಬಗ್ಗೆ, ಜೀವ ವಿಮೆ ಮಹತ್ವದ ಬಗ್ಗೆ ತಿಳಿಸಿಕೊಡುವ ಸಲುವಾಗಿ ಒಂದಿಷ್ಟು ವಿಡಿಯೋಗಳನ್ನು ನಾನು ಮಾಡಲು ಪ್ರಾರಂಭಿಸಿ ಈ ಯೂಟ್ಯೂಬ್ ವಾಹಿನಿಯಲ್ಲಿ ಅವುಗಳನ್ನು ಹಾಕಿ ಜನರಿಗೆ ತಲುಪಿಸುವ ಒಂದು ಗುರಿಯನ್ನು ಹೊಂದಿದ್ದೆ. ಅದರ ಭಾಗವಾಗಿ ನಾನು ಮೊಟ್ಟ ಮೊದಲಿಗೆ ನಿವೇದನೆ ಆಕಾಶಕ್ಕಿಂತ ಅವಕಾಶ ದೊಡ್ಡದು ಅಂತಕ್ಕಂಥ ಒಂದು ಟೈಟಲ್ನೊಂದಿಗೆ LIC ಪ್ರತಿನಿಧಿಗಳು ಆಗಲು ಏನು ಇರಬೇಕು ಮತ್ತು ಅದರ ಮಹತ್ವ ಏನು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಒಂದು ಸಣ್ಣ ವಿಡಿಯೋವನ್ನು ಮಾಡಿ ತಮ್ಮ ಮುಂದೆ ನನ್ನ ಯೂಟ್ಯೂಬ್ ವಾಹಿನಿ ಮೂಲಕ ತಮ್ಮನ್ನು ತಲುಪಿಸಿದ್ದೇನೆ. ಅದಾದ ನಂತರ ಸಾಕಷ್ಟು ಬೇರೆ ಬೇರೆ ವಿಷಯಗಳಲ್ಲಿ ನನ್ನನ್ನು ನಾನು ತೊಡಗಿಸಿಕೊಳ್ಳಲಿಕ್ಕೆ ವಿಚಾರಿಸಿ ಆ ನಿಟ್ಟಿನಲ್ಲಿ ಸಹಕರಿಸಿದ ನನ್ನ ಸಾಂಸ್ಕೃತಿಕ ಲೋಕದ ಗೆಳೆಯ, ಸಂಘಟಕ, ಪ್ರೋತ್ಸಾಹಕ, ಪ್ರೇರಕ ಶ್ರೀಯುತ ರಮೇಶ್ ಪಾಟೀಲ್ ಮತ್ತು ಇನ್ನೊಬ್ಬ ಗೆಳೆಯ ಆನಂದ್ ನಲ್ವಡೆ ಅವರ ಒಂದು ಸಹಕಾರ ನನ್ನ ಈ ಒಂದು ಪಯಣದಲ್ಲಿ ಬಹಳ ಮಹತ್ವದ್ದು. ಅವರ ಸಹಕಾರನೇ ಇಲ್ಲಿಯವರೆಗೆ ನನ್ನನ್ನು ತಂದು ಮುಟ್ಟಿಸಿದೆ ಅನ್ನುವುದರಲ್ಲಿ ತಪ್ಪೇನಿಲ್ಲ. ಆ ನಿಟ್ಟಿನಲ್ಲಿ ನಾನು ಒಂದು ನಾಲ್ಕೈದು ವಿಭಾಗದಲ್ಲಿ ಯೋಗಿ ವೇಮನರ ವಚನಗಳ ಸೀರಿಯಲ್ ಮಾಡಿದ್ದೆವು. ರಮೇಶ್ ಪಾಟೀಲರ ಒಂದು ಒತ್ತಾಯದ ಮೇರೆಗೆ ಸುಮಾರು 6 ವಚನಗಳನ್ನು ನಾನು ಹಾಡುವುದರ ಮೂಲಕ, ನಾನು ಹಾಡುಗಾರನಾಗಿ ಕೂಡ ವಚನ ಹಾಡುಗಾರನಾಗಿ ಆ ಒಂದು ನನ್ನನ್ನು ನಾನು ಪ್ರಕಟಪಡಿಸಿಕೊಳ್ಳಲಿಕ್ಕೆ ಅನುಕೂಲವಾಗಿದೆ. ಅದೇ ರೀತಿಯಾಗಿ ಜನಪದ ಸಂಪದ ಅಂತಕ್ಕಂಥ ಒಂದು ವಿಭಾಗದಲ್ಲಿ ಸುಮಾರು 19 ಜನಪದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋಗಳನ್ನು ಮಾಡಿ ನಾವು ಇಲ್ಲಿ ನಮ್ಮ ವಾಹಿನಿ ಮೂಲಕ ಪ್ರಚಾರಪಡಿಸಿದ್ದೇವೆ. ಅದೇ ರೀತಿಯಾಗಿ ಜೀವವಿಮೆ ಮಾಹಿತಿ ಕಣಜ ಅಂತಕ್ಕಂಥ ಒಂದು ವಿಭಾಗವನ್ನು ಮಾಡಿಕೊಂಡು ಅದರಲ್ಲಿ ಸುಮಾರು ಸಣ್ಣ ಪುಟ್ಟ ವಿಡಿಯೋಗಳನ್ನು ಜೀವವಿಮೆ ಮತ್ತು ಪ್ರತಿಗಳ ನೇಮಕಾತಿಗಳ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದೇವೆ. ಸುಮಾರು 42 ವಿಡಿಯೋಗಳು ಇದರಲ್ಲಿ ತೊಡಗಿಕೊಂಡಿವೆ. ಅದೇ ರೀತಿಯಾಗಿ ನನ್ನ ಆಸೆ ಅಂತಕ್ಕಂಥ ಒಂದು ಕವನ ಸಂಕಲನದ ಹಲವು ಕವನಗಳನ್ನು ಮತ್ತು ಅದಾದ ನಂತರ ಅಪ್ರಕಟಿತ ಕವನಗಳನ್ನು ಕೂಡ ಸುಮಾರು ಅವುಗಳಲ್ಲಿ ಕೇವಲ 28 ಕವನಗಳನ್ನು ನಮ್ಮ ಸ್ಥಳೀಯ ಸಂಗೀತ ಸಂಯೋಜಕರು ಹುಟ್ಟಿನಿಂದಲೂ ಅಂಧರಾದರೂ ಸಾಹಿತ್ಯದ ಸಂಗೀತದ ಗಂಧ ಗಾಳಿಯನ್ನು ಎಲ್ಲರಿಗೂ ಲೇಪಿಸುವ ಕೆಲಸದಲ್ಲಿ ತೊಡಗಿರ್ತಕ್ಕಂಥ ಚಿಂಚಖಂಡಿ ಗ್ರಾಮದ ಸಂಗೀತ ಸಂಯೋಜಕರಾದ, ರಾಗ ಸಂಯೋಜಕರಾದ ಶ್ರೀಯುತ ಸೋಮಪ್ಪ ಹೊಸಕೋಟಿ ಅವರ ಒಂದು ಸಂಗೀತದೊಂದಿಗೆ, ಅವರ ಸಹಕಾರದೊಂದಿಗೆ ನನ್ನ ಸ್ವರಚಿತ ಕವನದ ಸುಮಾರು 28 ಕವನಗಳನ್ನು ಸ್ವರಚಿತ ಕವನ ಗುಚ್ಛ ಅಂತಕ್ಕಂಥ ಒಂದು ಪ್ಲೇಲಿಸ್ಟ್ನಲ್ಲಿ ನಾವು ತಂದು ಅದರಲ್ಲಿ ಸಾಕಷ್ಟು ಗ್ರಾಮೀಣ ಭಾಗದ ನಮ್ಮ ಸ್ಥಳೀಯ ಕಲಾವಿದರಿಗೆ, ಕಲಾವಿದೆಯರಿಗೆ, ಉದಯೋನ್ಮುಖ ಹಾಡುಗಾರರಿಗೆ ಅವಕಾಶವನ್ನು ಕೊಟ್ಟಿರುವುದು ಕೂಡ ನಮ್ಮ ಈ ವಾಹಿನಿಯ ಒಂದು ಹೆಚ್ಚುಗಾರಿಕೆ ಅಥವಾ ಹೆಮ್ಮೆ ಅಂತಕ್ಕಂಥದ್ದು ನನ್ನ ಒಂದು ವಿಚಾರ. ಆತ್ಮೀಯ ವೀಕ್ಷಕ ಬಂಧುಗಳೇ, 2020ರಲ್ಲಿ ಪ್ರಾರಂಭವಾದ ನನ್ನ ಯೂಟ್ಯೂಬ್ ವಾಹಿನಿ ಇತ್ತೀಚೆಗೆ, ಅಂದರೆ ಈ ಸಂದರ್ಭದಲ್ಲಿ 1 ಲಕ್ಷ ವೀಕ್ಷಣೆಗಳನ್ನು, ಅಂದರೆ 1 ಲ್ಯಾಕ್ ವ್ಯೂಸ್ ಗಳಿಸುವುದರ ಜೊತೆಗೆ 686 ಚಂದಾದಾರರನ್ನು ನಾವು ಹೊಂದಿದ್ದೇವೆ. ಸುಮಾರು 158 ವಿಡಿಯೋಗಳನ್ನು ನಾವು ಈ ವಾಹಿನಿಯ ಮೂಲಕ ತಮಗೆ ತಲುಪಿಸಲು ಪ್ರಯತ್ನ ಪಟ್ಟಿದ್ದೇವೆ ಅಂತಕ್ಕಂಥದ್ದು ತೃಪ್ತಿ ಭಾವ ನನಗಿದೆ. ಈ ಸುಮಾರು 158 ವಿಡಿಯೋಗಳಲ್ಲಿ ನಾವು ಈ ರ್ಯಾಂಕಿಂಗ್ ಲಿಸ್ಟ್ ನೋಡಿದಾಗ ಈ ಸುಮಾರು 10 ನಾವು ಟಾಪ್ 10 ಏನಂತ ಅಂತೀವಿ, ಆ ಟಾಪ್ 10 ವಿಡಿಯೋಗಳಲ್ಲಿ ಮೊಟ್ಟ ಮೊದಲನೇದ್ದು ಗೌರವ್ವನ ಜೋಗಳ ಪದ ಭಾಗ 2, ಸುಮಾರು 47,600ಕ್ಕಿಂತಲೂ ಹೆಚ್ಚು ವ್ಯೂಗಳನ್ನು, ವೀಕ್ಷಣೆಗಳನ್ನು ಪಡೆದು ಪ್ರಥಮ ಸ್ಥಾನದಲ್ಲಿ ನಿಂತಿರುವುದು. ಇನ್ನು ಎರಡನೇ ವಿಡಿಯೋ ಕೂಡ ಶ್ರೀಮತಿ ಗೌರವ್ವ ಜೋಗಳ ಪದನ, ಅದು 9,500ಕ್ಕಿಂತಲೂ ಹೆಚ್ಚು ವೀಕ್ಷಣೆಗಳನ್ನು ಕಂಡಿದೆ. ಮೂರನೇದ್ದು ಕೂಡ ಗೌರವನ ಬೀಸುವ ಕಲ್ಲಿನ ಪದ ಅಂತಕ್ಕಂಥದ್ದು ಸುಮಾರು 7,800 ವ್ಯೂಸ್ಗಳನ್ನು, ವೀಕ್ಷಣೆಗಳನ್ನು ಪಡೆದು 1, 2, 3, 1ರಿಂದ 3ನೇ ಅಂಕಿವರೆಗೂ ಕೂಡ ಸ್ಥಾನಗಳನ್ನು ಪಡೆದಿರ್ತಕ್ಕಂಥ ಈ ಗೌರವ ಯಾರು ಅಂತಕ್ಕಂಥದ್ದು ಕೂಡ ತಮಗೆ ತಮ್ಮ ವಿಚಾರಕ್ಕೆ ಬರ್ಬೋದು. ಶ್ರೀಮತಿ ಗೌರವ ಶಿವಪ್ಪ ಮಾಳೆ ಅಂತಕ್ಕಂಥವ್ರು ನಮ್ಮ ಸೋದರತ್ತೆ, ಅಂದರೆ ನಮ್ಮ ತಂದೆಯ ತಂಗಿ. ಅವರು ಈಗ ಸುಮಾರು 82, 83 ವಯಸ್ಸಿನಲ್ಲಿಯೂ ಕೂಡ ಅವರ ಆರೋಗ್ಯದ ಹಲವು ಸಮಸ್ಯೆಗಳ ಮಧ್ಯೆಯೂ ಕೂಡ ಜಾನಪದ ಹಾಡುಗಾರಿಕೆ ಮತ್ತು ಜಾನಪದ ಸಂಗತಿಗಳನ್ನು ಮೆಲುಕು ಹಾಕುವುದು, ಜಾನಪದ ಸೋಬಾನ, ಜಾನಪದ ಬೀಸುವ ಕಲ್ಲು ಪದ, ಸಂಪ್ರದಾಯ ಪದಗಳು, ತತ್ವ ಪದಗಳು, ಹೀಗೆ ಹತ್ತು ಹಲವಾರು ಜಾನಪದೀಯ ವಿಭಾಗಗಳಲ್ಲಿ ಕೂಡ ಅವರನ್ನು ನಾವು ಗುರುತಿಸ್ಬೋದು. ಇಂಥ ಒಂದು ಕಲಾವಿದೆಯ ಅಗ್ರಗಣ್ಯ ಸ್ಥಾನದಲ್ಲಿ ನನ್ನ ವಾಹಿನಿಗೆ ಮೆರಗು ಕೊಟ್ಟಿದ್ದು, ನಾನು ತಮ್ಮೆಲ್ಲರ ಪರವಾಗಿ ಮತ್ತು ನನ್ನ ವಾಹಿನಿಯ ಪರವಾಗಿ, ನನ್ನ ವೈಯಕ್ತಿಕವಾಗಿ ಕೂಡ ನಮ್ಮ ಸೋದರತ್ತೆ ಗೌರವ್ವ ಅವರಿಗೆ ಧನ್ಯವಾದಗಳನ್ನು, ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಅವರಿಗೆ ದೇವರು ಇನ್ನಷ್ಟು ಆಯುರಾರೋಗ್ಯ ಮತ್ತು ಹಾಡುವ ಶಕ್ತಿಯನ್ನು ಕೊಡಲಿ, ತಮ್ಮನ್ನೆಲ್ಲ ರಂಜಿಸ್ತಕ್ಕಂಥ ಆಯುಷ್ಯು ಇನ್ನಷ್ಟು ಕೊಡಲಿ ಅಂತಕ್ಕಂಥ ನನ್ನ ಒಂದು ಬೇಡಿಕೆ. ಅವರದೇ ಆಗಿರ್ತಕ್ಕಂಥ ಇತ್ತೀಚೆಗೆ ಸುಮಾರು 10-11 ದಿನಗಳ ಹಿಂದೆ ನಾವು ಲೋಡ್ ಮಾಡಿರ್ತಕ್ಕಂಥ ನನ್ನವ್ವ ನನ್ನ ತಾಯಿ ಹನ್ನ ಹಾಗಲಕಾಯಿ ಅನ್ನುವ ಬಿಸುಕಲ್ಲಿನ ಪದ ಸುಮಾರು 10 ದಿನದಲ್ಲಿ ಸುಮಾರು 500ಕ್ಕಿಂತಲೂ ಹೆಚ್ಚು ವೀಕ್ಷಣೆಯನ್ನು ಪಡೆದು ಇನ್ನೂ ಚಲಾವಣೆಯಲ್ಲಿದೆ. ಅದೇ ರೀತಿಯಾಗಿ ಇನ್ನು ನಾಲ್ಕನೆಯ ರ್ಯಾಂಕಿಂಗ್ನಲ್ಲಿ ಬರ್ತಕ್ಕಂಥದ್ದು ಕಲಬುರಗಿಯ ಶಿವಶರಣ ಬಸವೇಶ್ವರ ಅಂತಕ್ಕಂಥ ಒಂದು ಭಕ್ತಿಗೀತೆಯನ್ನು ಒಬ್ಬ ಬಹುರೂಪಗಾರ ಭಿಕ್ಷೆ ಬಿಡುತ್ತಾ ಬಂದಾಗ ಅವನನ್ನು ನಿಲ್ಲಿಸಿ, ಅವನನ್ನು ಮಾತನಾಡಿಸಿ, ಅವನ ಮರ್ಯಾದೆಯಿಂದ ಅವನಿಗೆ ಅವನ ಒಂದು ಹಾಡನ್ನು, ಅವನು ಹಾಡುವ ಹಾಡನ್ನು, ವಿಶಿಷ್ಟ ಶೈಲಿಯ ಹಾಡನ್ನು ನಾವು ವಿಡಿಯೋ ಮಾಡಿ ಹಾಕಿದ್ದೇವೆ. ಅದು ಸುಮಾರು 3500 ತನಕ ಹೆಚ್ಚು ವೀಕ್ಷಣೆಗಳನ್ನು ಪಡೆದಿದೆ. ಮತ್ತು ಐದನೇ ರ್ಯಾಂಕಿಂಗಲ್ಲಿ ಬರುವುದು ಬೇಕು ಎನ್ನಲು ಬರದು ಬೇಡು ಎನ್ನಲು ಬಿಡದು ಅಂತಕ್ಕಂಥದ್ದು ವೇಮನನ ವಚನ, ಅದನ್ನು ನಾನು ಹಾಡಿದ್ದೇನೆ. ಇನ್ನು ನಮ್ಮ ಬಾಗಲಕೋಟೆ ಜಿಲ್ಲೆಯ ಜೀವನದಿ ಚಿಕ್ಕೊಳ್ಳಿ ಚೆಲುವಿ ನಮ್ಮ ಘಟಪ್ರಭೆಯ ಬಗ್ಗೆ ನಾನು ಬರೆದಿರ್ತಕ್ಕಂಥ ಸುರಗಂಗೆ ಶಿವಗಂಗೆ ಘಟಪ್ರಭೆ ಅಂತಕ್ಕಂಥ ಒಂದು ಹಾಡನ್ನು, ಕವಿತೆಯನ್ನು ಹಾಡಿನ ರೂಪಕ್ಕೆ ನಮ್ಮ ಸೋಮಪ್ಪ ಹೊಸಕೋಟೆಯವರ ಸಂಗೀತದೊಂದಿಗೆ ಕುಮಾರಿ ದೀಪ್ತಿ ನಲ್ವಡೆ ಮತ್ತು ನೇತ್ರಾವತಿ ಕುಂಟ್ಲತ್ ಅಂತಕ್ಕಂಥ ಯುವ ಗಾಯಕಿಯರು, ಉದಯೋನ್ಮುಖ ಗಾಯಕಿಯರು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಅದನ್ನು ಕೂಡ ತಾವು ಪ್ರೋತ್ಸಾಹಿಸಿದ್ದೀರಿ. ಸುಮಾರು 1,500ಕ್ಕಿಂತಲೂ ಹೆಚ್ಚು ವೀಕ್ಷಣೆಗಳನ್ನು ಆ ಸುರಗಂಗೆ ಶಿವಗಂಗೆ ಪಡೆದು ಮುನ್ನಡೆಯುತ್ತಾ ಇದೆ. ಇನ್ನು ಏಳನೇ ರ್ಯಾಂಕಿನಲ್ಲಿ ಬರ್ತಕ್ಕಂಥದ್ದು ನನ್ನದೇ ಸ್ವರಚಿತ ಕವನ ಮರೆಯಬೇಡವು ಅಂತಕ್ಕಂಥ ತತ್ವಪದವನ್ನು ಗೆಳೆಯ ಮಹೇಶ್ ಬೀಳ್ಗಿಯವರು ಹಾಡಿದ್ದಾರೆ. ಎಂಟನೆಯ ರ್ಯಾಂಕಿಂಗ್ನಲ್ಲಿ ಬರ್ತಕ್ಕಂಥ ಕರಡಿ ಕುಣಿಯತೈತಿ ಅಂತಕ್ಕಂಥ ಒಂದು ಜಾನಪದ ಶೈಲಿಯ ನನ್ನ ಭಾವಗೀತೆ ಕುಮಾರಿ ಪ್ರಾಪ್ತಿ ನಲ್ವಡೆಯವರು ಭಾಳ ಚೆನ್ನಾಗಿ ಹಾಡಿದ್ದಾರೆ. ಅದು ಸುಮಾರು 1100ಕ್ಕಿಂತಲೂ ಹೆಚ್ಚು ವೀಕ್ಷಣೆಗಳನ್ನು ಪಡೆದಿದೆ. ಅದೇ ರೀತಿಯಾಗಿ ಒಂಬತ್ತನೇ ರ್ಯಾಂಕ್ನಲ್ಲಿ ಬರ್ತಕ್ಕಂಥದ್ದು ಹುಲಿಯೋ ನೀನು ಹುಲ್ಲು ತಿನ್ನು ಬೇಡ, ಹುಲಿಯೋ ನೀನು ಹುಲ್ಲು ತಿನ್ನಬೇಡ ಅಂತಕ್ಕಂಥ ಒಂದು ವಿಡಂಬನಾತ್ಮಕ ಜಾಗೃತಿ ಗೀತೆ. ಇದನ್ನು ಶಿಕ್ಷಕಿಯರಾಗಿರ್ತಕ್ಕಂಥ ಸಹೋದರಿ ಲಕ್ಷ್ಮೀ ಚಂದನ್ಶು ಮತ್ತು ಪ್ರಾಪ್ತಿ ನಲ್ವಡೆ ಅವರು ಭಾಳ ಒಳ್ಳೆಯ ರೀತಿಯಿಂದ ಹಾಡಿದ್ದಾರೆ.
ಇದು ಕೂಡ 1000 ಸಮೀಪ ವೀಕ್ಷಣೆಗಳನ್ನು ಪಡೆಯುವಲ್ಲಿ ಯಶಸ್ವಿಗೊಳಿಸಿದೆ. ಇನ್ನು ಒಂದು ವಿಶಿಷ್ಟವಾಗಿರ್ತಕ್ಕಂಥದ್ದು ಸೌಹಾರ್ದ ಗೀತೆ, ಚೈತನ್ಯದ ದೀಪ ಅಂತಕ್ಕಂಥದ್ದು ನನ್ನ ಅಚ್ಚುಮೆಚ್ಚಿನ ಕವನ ಇದು. ಇದನ್ನು ಕುಮಾರಿ ದೀಪ್ತಿ ನರ್ವಡೆ ಮತ್ತು ನೇತ್ರಾವತಿ ಕುಂಟ್ಲದವರು ಹಾಡಿದ್ದು, ತುಂಬ ಸುಶ್ರಾವ್ಯವಾಗಿ ಹಾಡಿದ್ದಾರೆ. ಒಳ್ಳೆಯ ಸಂಗೀತ ಸೋಮಪ್ಪ ಹೊಸಕೋಟಿ ಮತ್ತು ಅವರ ಸಂಗಡಿಗರು ನೀಡಿದ್ದು. ಈ ರೀತಿಯಾಗಿ ಸುಮಾರು 158 ವಿಡಿಯೋಗಳನ್ನು ನಾನು ನನ್ನ ಈ ವಾಹಿನಿ ಮೂಲಕ ತಮಗೆ ಪ್ರಚಾರಪಡಿಸಲಿಕ್ಕೆ ಭಾಳ ಹೆಮ್ಮೆ ಅನಿಸಿದೆ. ಯಾವುದೇ ಉದ್ದೇಶಕ್ಕಾಗಿ ಒಂದು ಸಣ್ಣ ಉದ್ದೇಶವನ್ನು ಇಟ್ಕೊಂಡು ಸುಮಾರು ಸಣ್ಣದಾಗಿ ಒಂದು ಜೀವಮಯ ವಿಚಾರಗಳನ್ನು ಹಂಚಿಕೊಳ್ಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಪ್ರಾರಂಭಿಸಿದಂಥ ವಾಹಿನಿಯನ್ನು ಈ ಮಟ್ಟಕ್ಕೆ ತಾವು ತಮ್ಮ ಸಹಕಾರವನ್ನು ಕೊಟ್ಟು ಚಂದಾದಾರರಾಗಿದ್ದೀರಿ, ಮರಳಿ ಮರಳಿ ವಿಡಿಯೋಗಳನ್ನು ನೋಡಿದ್ದೀರಿ, ಬೇರೆಯವರಿಗೆ ಶೇರ್ ಮಾಡುವ ಮೂಲಕ ಸಹಕರಿಸಿದ್ದೀರಿ. ಇದೇ ರೀತಿಯಾಗಿ ಇನ್ನೂ ಮುಂದೆ ಕೂಡ ಸಹಕರಿಸಿ ನಮ್ಮ ವಾಹಿನಿಯನ್ನು ಬೆಳೆಸಲು ತಮ್ಮೊಂದಿಗೆ ನಾನು ತಮ್ಮ ಮೇಲೆ ತುಂಬ ವಿಶ್ವಾಸವಿದೆ. ಈ ರೀತಿಯಾಗಿ ನನಗೆ ಸಹಕರಿಸಿದ ತಾವು ಮುಂದೆಯೂ ಸಹಕರಿಸುತ್ತೀರಿ ಅಂತಕ್ಕಂಥ ವಿಶ್ವಾಸದೊಂದಿಗೆ ಮತ್ತೊಮ್ಮೆ ಮುಗಿದೊಮ್ಮೆ ತಮಗೆ ವಂದನೆಗಳನ್ನು ತಿಳಿಸುತ್ತಾ ನನ್ನ ಈ ಒಂದು ವಾಹಿನಿಯ ಪರಿಚಯಾತ್ಮಕ ವಿಡಿಯೋ ತಮಗೆ ಅರ್ಪಿಸುತ್ತೇನೆ. ಧನ್ಯವಾದಗಳು. ಮತ್ತೊಮ್ಮೆ ಅಕ್ಷಯ ತೃತೀಯ ಮತ್ತು ಬಸವಣ್ಣನವರ ಜಯಂತಿಯ ಶುಭಾಶಯಗಳು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.